Hello friends, welcome back to my channel ನೇತ್ರಾ ತುಮಕೂರು ಚಾನಲ್ಲಿಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸುಪ್ರೀಂ ಕೋರ್ಟ್ನಲ್ಲಿ 100ಕ್ಕೂ ಹೆಚ್ಚು ಉದ್ಯೋಗಗಳನ್ನು ಕಾಲ್ ಮಾಡಿದ್ದಾರೆ. ಸೊ ಯಾವ್ಯಾವ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಕೋರ್ಟ್ನಲ್ಲಿ ಕೆಲಸ ಮಾಡಲು ಆಸಕ್ತಿ ಇರುವವರು ಅಂಥವ್ರಿಗೆ ಇವತ್ತು ಖುಷಿಯಾದ ಸಂಗತಿ ಇದು. ಸೊ ಈ ಅರ್ಹತೆಗಳನ್ನು ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾದರೆ ಏನೆಲ್ಲ ಇದೆ, ಯಾವ್ಯಾವ ಉದ್ಯೋಗಗಳು ಕಾಲ್ ಮಾಡಿದ್ದಾರೆ, ಎಷ್ಟು ಫೀಸೆಲ್ಲ ಇದೆ, ಸೊ ನೋಡೋಣ ಬನ್ನಿ. ಸೊ ದೇಶದ ಪ್ರತಿಷ್ಠಿತ ಸುಪ್ರೀಂ ಕೋರ್ಟ್ ಖಾಲಿ ಉದ್ಯೋಗಗಳನ್ನು ಭರ್ತಿ ಮಾಡಲು ಅರ್ಜಿ ಆಹ್ವಾನ ಮಾಡಿದ್ದಾರೆ. ಸೊ ಹಾಗಾದರೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಮಾಡಬೇಕಾಗುತ್ತೆ. ಇದಕ್ಕೆ ಈಗಾಗಲೇ ಡಿಸೆಂಬರ್ 3ರಂದು ನೋಟಿಫಿಕೇಷನನ್ನು ಬಿಡುಗಡೆ ಮಾಡಿದರು. ಸೊ ಗ್ರೂಪ್ ಎ, ಗ್ರೂಪ್ ಬಿ ಸೇರಿದಂತೆ ಇತರೆ ಉದ್ಯೋಗಗಳನ್ನು ಕಾಲ್ ಮಾಡಿದ್ದಾರೆ. ಸೊ ಇದರಲ್ಲಿ ಬೇಕಾದ ಅರ್ಹತೆ, ಪರೀಕ್ಷೆಯ ಮಾದರಿ, ಆಯ್ಕೆ ಪ್ರಕ್ರಿಯೆ, ಸೊ ಏನೆಲ್ಲ ಇರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವ್ಯಾವ ಹುದ್ದೆಗಳು ಇವೆ ಅನ್ನೋದಾದರೆ, ಕೋರ್ಟ್ ಮಾಸ್ಟರ್ ಗುಂಪು ಗ್ರೂಪ್ ಎ ಗೆಜೆಟೆಡ್ ಹುದ್ದೆ ಅಂತ ಹೇಳಿ, ಹಿರಿಯ ಪರ್ಸನಲ್ ಅಸಿಸ್ಟೆಂಟ್ ಹಾಗೂ personal assistant group B non gazetted ಹುದ್ದೆಗಳು ಸೊ ಖಾಲಿ ಇದ್ದಾವೆ. ಒಟ್ಟು ಎಷ್ಟು ಹುದ್ದೆ ಅಂತ ಹೇಳೋದಾದರೆ 107, 107 ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ವೇತನ ಶ್ರೇಣಿ ಬಂದು ಕೋರ್ಟ್ ಮಾಸ್ಟರ್ಗೆ ಇದು ಬಂದು 67,07,000 ರೂಪಾಯಿ. ಸೊ ಹಿರಿಯ ಪರ್ಸನಲ್ ಅಸಿಸ್ಟೆಂಟ್ಗೆ ಬಂದು 47,600 ರೂಪಾಯಿ. ಪರ್ಸನಲ್ ಅಸಿಸ್ಟೆಂಟ್ಗೆ ಬಂದು 44,900 ರೂಪಾಯಿ. ಓಕೆನಾ? ಶೈಕ್ಷಣಿಕ ಅರ್ಹತೆ ಅಂದರೆ ಏನೆಲ್ಲ ಅರ್ಹತೆ ಇರಬೇಕು ಅಂದರೆ, ಕಾನೂನು ಪದವಿ ಅಂದರೆ 120 ವರ್ಡ್ ಪರ್ ಮಿನಿಟ್ ವೇಗದಲ್ಲಿ ಇಂಗ್ಲೀಷ್ ಟೈಪಿಂಗ್, ಕಂಪ್ಯೂಟರ್ ಜ್ಞಾನ ಇರಬೇಕು. ಸೊ ಯಾವುದಾದ್ರೂ ವಿಷಯದಲ್ಲಿ ಪದವಿ ಹಾಗೂ 100 ಪರ್ ಮಿನಿಟ್ ಇರಬೇಕು ವೇಗದಲ್ಲಿ ಟೈಪಿಂಗ್. ಸೊ ಜನರಲ್ ಮತ್ತು OBCಗಳಿಗೆ 1000 ರೂಪಾಯಿ ಶುಲ್ಕ ಬಂದು, SC STಗೆ ಬಂದು 250 ರೂಪಾಯಿ. ವಯೋಮಿತಿ ಬಂದು 18ರಿಂದ 35 ವರ್ಷ ಆಗಿರಬೇಕು. ಸೊ ಆಯ್ಕೆ ಪ್ರಕ್ರಿಯೆ ಹೇಗಿದೆ ಅಂದರೆ, ಕೌಶಲ್ಯ ಪರೀಕ್ಷೆ ಅಂದರೆ ಟೈಪಿಂಗ್ ಟೆಸ್ಟ್ ಇರುತ್ತೆ, ಮತ್ತು ಲಿಖಿತ ಪರೀಕ್ಷೆ, ಮತ್ತು ಇಂಟರ್ವ್ಯೂ ಸಂದರ್ಶನ ಇರುತ್ತೆ, ದಾಖಲಾತಿ ಪರಿಶೀಲನೆ ಅಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತೆ, ಮತ್ತು ವೈದ್ಯಕೀಯ ಪರೀಕ್ಷೆ.
ಇದಕ್ಕೆ ದಿನಾಂಕ ಬಂದು, ಇದು ರಿಲೀಸ್ ಆಗಿರೋದು ಡಿಸೆಂಬರ್ 3. ಸೊ ಇದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಡಿಸೆಂಬರ್ 25, ಇದೇ ತಿಂಗಳು 25 ಇರುತ್ತೆ. ವೆಬ್ಸೈಟ್ ಬಂದು https://ww.scigovernment.in recruitments ಅನ್ನೋ ವೆಬ್ಸೈಟ್ಗೆ ಹೋಗಿ ಸರ್ಚ್ ಮಾಡಿ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಈ ವಿಡಿಯೋನ ಎಲ್ಲರೂ ನೋಡಿ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much. ಈ ಥರ ಇನ್ನೂ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.